Hi friends, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಾ ಇದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನೂ ಇಲ್ಲ, ಏನಂದರೆ ನಾನು ಡೈಲಿ ಅಲ್ಲ, ವಾರಕ್ಕೊಮ್ಮೆ ಹಾಕ್ಕೊಳೋಂಥ ರಂಗೋಲಿ ಇದೇ ಥರ. ಇದು ಮಂಗಳವಾರ ಶುಕ್ರವಾರ ಈ ಥರ ರಂಗೋಲಿ ಹಾಕೋದ್ರಿಂದ ತುಂಬ ಒಳ್ಳೆಯದು ಮನೆಗೆ. ಹಾಗಾಗಿ ನಾನು ಜಾಸ್ತಿ ಹಾಕ್ತೀನಿ ಮಂಗಳವಾರ ಶುಕ್ರವಾರ ತಪ್ಪದೆ ಈ ಥರ ರಂಗೋಲಿ ಹಾಕ್ತೀನಿ, ಅದರಲ್ಲೇ ಡಿಸೈನ್ ಮಾಡ್ಕೊತೀನಿ. ಅದಾದಮೇಲೆ ಇವತ್ತು ಇನ್ನೊಂದೇನು ವಿಶೇಷ ಅಂತಂದರೆ, ಇವತ್ತು ಊರಿಗೆ ಹೊರಡಬೇಕು, ಅದೇ ಜಾತ್ರೆ ಇದೆಯಲ್ಲ, ಹಾಗಾಗಿ ತಂಗಿಯರು ನಿನ್ನೆನೇ ಬಾ ಅಂತ ಫೋನ್ ಮಾಡಿದರು. ಹಾಗಾಗಿ ಇವತ್ತು ಹೊರಟಿದ್ದೀನಿ. ಯಾಕಪ್ಪ ಅಂತಂದರೆ ತಂಬು ಕೊಡಬೇಕಾಗಿತ್ತಲ್ಲ ರೇಷನ್ಗೆ, ಅದಕ್ಕೋಸ್ಕರ ಇವತ್ತು ಹೊರಟಿದ್ದೀನಿ. ನಿನ್ನೆ ಹೋಗಿರೋಂಥ ಕೆಲಸ ಆಗಲಿಲ್ಲ. ನಿನ್ನೆ ವಿಡಿಯೋ ಇನ್ನೊಂದು 2-3 ದಿನದಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಬಂದುಬಿಟ್ಟು ಬಾಗಿಲಿಗೆ ಹೂವು ಇಡೋಣ ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡ್ತಾ ಇರ್ಬೋದು ಎಲ್ಲ ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ನಿನ್ನೆ ಇದು ಪಕ್ಕದೊಲದಲ್ಲಿ ಬೇಸಾಯ ಹೊಡೆದಿದ್ರಿಂದ ಇದು ವೈಟ್ ಹೂವು ಆಗಿರೋದ್ರಿಂದ ಅದ್ರ ಮೇಲೆ ಎಲ್ಲ ಡಸ್ಟ್ ಬಂದು ಕೂತಿದೆ. ಫುಲ್ಲು ಕೆಂಪು ಕಲರ್ ಆಗಿದ್ದಾವೆ ಒಂದೊಂದು ಹೂವು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ನಾನು ಎಷ್ಟು ಚೆನ್ನಾಗಿ ಹೂವು ಬಿಡೋ ಅಂಥದ್ದು ಏನಪ್ಪ ಅಂತಂದರೆ ಕಾರಣ, ನಮ್ಮನೆ ಹತ್ರ ನೋಡಿರಿ ಬಚ್ಚಲು ನೀರು ಗುಲಾಬಿ ಗಿಡಕ್ಕೆ ಹೋಗ್ತವೆ, ಇದಕ್ಕೆ ಅಷ್ಟೊಂದಾಗಿ ನೀರು ಹೋಗಲ್ಲ. ಹಂಗಾಗಿ ಇದು ಎಷ್ಟು ಚೆನ್ನಾಗಿದೆ. ಜಾಸ್ತಿ ಯಾವುದೇ ಗಿಡಕ್ಕಾಗಲಿ ಜಾಸ್ತಿ ನೀರು ಹಾಕೋಕೆ ಹೋಗ್ಬಾರ್ದು, ದೊಡ್ಡ ಗಿಡ ಅಲ್ವಾ ಸುಧಾರಿಸ್ಕೊಳುತ್ತೆ. ಹಾಗಾಗಿ 8 ದಿನಕ್ಕೆ ಒಂದು 3-3 ಕೊಡ ನೀರು ಒಯ್ತೀನಿ ಅಷ್ಟೇ. ಅದಾದಮೇಲೆ ಆ ಕಡೆ ಗುಲಾಬಿ ಗಿಡಕ್ಕೆ ಏನಿದೆ ಅದಕ್ಕೂ ಅಷ್ಟೇ, ದೊಡ್ಡ ಗಿಡ ಆಗಿರೋದ್ರಿಂದ ಅದಕ್ಕೂ ಜಾಸ್ತಿ ನೀರು ಹಾಕಲ್ಲ. ಚಿಕ್ಕ ಗಿಡ ಆಗಿದ್ರೆ 3 ದಿನಕ್ಕೊಮ್ಮೆ ನೀರು ಹಾಕಬೇಕು. ದೊಡ್ಡ ಗಿಡ ಇಷ್ಟ ಎತ್ತರ ಗಿಡಗಳಿಗೆಲ್ಲ ವಾರಕ್ಕೊಮ್ಮೆ ನೀರು ಹಾಕಬೇಕು. ತುಂಬ ನೀರು ಹಾಕೋದ್ರಿಂದ ಹೂವು ಜಾಸ್ತಿ ಬಿಡಲ್ಲ. ಯಾಕಂದರೆ ನಾನು ಆವಾಗಲೇ ಇದರ ಅನುಭವ ನೋಡ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ಇವಾಗ ಬಂದುಬಿಟ್ಟು ನಮ್ಮ ಮಾವರು ಮೊನ್ನೆ ಏನು ನಾಟಿ ಮಾಡಿದ್ರು, ಇವಾಗ ಒಂದು ತಿಂಗಳಿಂದ ಅದಕ್ಕೆ ಔಷಧಿ ಹೊಡಿತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವಾಗ ಈ ಥರ ಔಷಧಿ ಹೊಡಿದಿದ್ರೆ ಹೂವಿನ ಬೆಳೆ ಬೆಳ್ಕೊಳೋದು ತುಂಬ ಕಷ್ಟ. ಏನಿಲ್ಲ ಅಂದರೂ ವಾರದಲ್ಲಿ 2 ಸತಿ 3 ಸರಿ ಔಷಧಿ ಈ ಥರ ಹೊಡಿತಾನೆ ಇರಬೇಕು. ಹೂವು ಬರೋವರೆಗೂ ಹೊಡಿಬೇಕು. ಹೂವು ಬಂದಮೇಲೆ ಡೈಲಿ ಹೊಡಿತಾನೆ ಇರಬೇಕು. ಹೂವು ಒಂದು ಟೈಮ್ ಒಂದು ಬೀಡು ಹೂ ಕೊಯ್ದಟ್ಟಿಗೆ ಔಷಧಿ ಹೊಡಿತಾನೆ ಇರಬೇಕು. ಇಲ್ಲದಿದ್ದರೆ ಹೂವಿನ ಬೆಳೆ ಬೆಳೆಯೋದು ತುಂಬ ಕಷ್ಟ. ಯಾಕಂದರೆ ನಮ್ಮ ಮಾವರು ಔಷಧಿ ಎಲ್ಲ ಹೊಡಿಯೋದನ್ನ ನಾನು ನೋಡ್ತಾ ಇರ್ತೀನಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಇಷ್ಟು ದಿನವೂ ಶ್ರಾವಂತಿಗೆ ಹೂವು ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು, ಇದು ನಾನು ಇವಾಗ ಏನು ವೈಟ್ ಕಲರ್ ಕಿತ್ಕೊಂಡು ಬಂದೆ, ಆ ಹೂವು ಇಟ್ಟಿದ್ದೀನಿ ತುಳಸಿಗೆ. ತುಳಸಿ ಗಿಡನಂತೂ ಬದುಕಕ್ಕೆ ಬಿಡಲ್ಲ, ಆ ಥರ ಕೋಲು ತಗೊಂಡೆಲ್ಲ ಹೊಡಿತಾನೆ, ತೆಗ್ದಾಕ್ತಾನೆ ಸೊಪ್ಪನ್ನೆಲ್ಲ. ವೇದು ಪಾಪು ನಾನು ಆ ಕಡೆ ಹೋಗಿ ಈ ಕಡೆ ಬರೋ ಅಷ್ಟೊತ್ತಿಗೆ ನನಗೆ ಏನೇನು ಬೇಕೋ ಎಲ್ಲ ಮಾಡ್ತಾನೆ. ನೀವು ಅಂದ್ಕೊತಾ ಇರ್ಬೋದು ಆ ಟಬ್ಬಲ್ಲಿ ಏನಂತ. ಆ ಟಬ್ಬಲ್ಲಿ ಸುಣ್ಣ ಇಟ್ಟಿದ್ದೀವಿ. ಸುಣ್ಣ ಅಂದರೆ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆದ್ಬಿಟ್ಟು ಮಿಕ್ಕಿರೋಂಥ ಸುಣ್ಣನ ಅದರಲ್ಲಿ ಹಾಕಿಟ್ಟಿದ್ದೀವಿ. ನೋಡಿರಿ, ಇಷ್ಟ ಆಗಿರುತ್ತೆ ನನ್ನ ಬೆಳಿಗ್ಗೆ ಕೆಲಸ. ಇಲ್ಲಿಂದನೇ ಸ್ಟಾರ್ಟಿಂಗ್ ಅಂತ ಹೇಳ್ಬೋದು. ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ, ಈಗ ಚಳಿ ಇರೋದ್ರಿಂದ. ನಾನು ಎದ್ದ ತಕ್ಷಣ ವೇದು ಪಾಪು ಎದ್ಬಿಡ್ತಾನೆ. ಹಂಗಾಗಿ ಒಂದು 8 ಗಂಟೆ 7:30ಗೆಲ್ಲ ಎದ್ದೇಳ್ತೀವಿ. ಅಲ್ಲಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿರೋದು. ನಾನು ಯಾವುದೇ ಕಾರಣಕ್ಕೂ ತಪ್ಪಲ್ಲ, ಈ ರಂಗೋಲಿ ವಾರದಲ್ಲಿ 2 ಸತಿ ಹಾಕೇ ಹಾಕ್ತೀನಿ. ವಿನು ಬಂದುಬಿಟ್ಟು ಇನ್ನೂ ಮಲ್ಕೊಂಡಿದ್ದಾಳೆ.
ಯಾರು?
ಅವ್ರ ಅಪ್ಪಾಜಿಗೆ ಬಂದುಬಿಟ್ಟು ನಾವು ಊರಿಗೆ ಹೋಗ್ತೀವಿ ಅಂತ ಹೇಳಿದ್ದೀನಿ.
ಅತ್ತೆ ಒಬ್ಬೊಬ್ಬ.
ವೇದು ಪಾಪು ಬಂದು ಎದ್ದಿದ್ದಾನೆ.
ಹಾಂ, ಯಾರು ತಂದಿದ್ದು?
ವೇದು ಪಾಪು ಬಂದು ಇವಾಗ ನಾನು ಬರೋ ಅಷ್ಟರಲ್ಲಿ ಎದ್ದಿದ್ದಾನೆ. ಅವ್ರ ಅಪ್ಪಾಜಿಗೆ ಒಂದು ಗ್ಲಾಸು ಬಿಸಿನೀರು ಕೊಟ್ಟಿದ್ದೀನಿ.
ಸಾವಿತ್ರಿ ಅತ್ತೆ.
ನೋಡೋಣ ಬನ್ನಿ ಏನು ಮಾತಾಡ್ತಾ ಇದ್ದಾರೆ ಅಪ್ಪ ಮಗ ಅಂತ.
ಹ್ಞೂ, ನೀವು ಯಾರು ಕೊಡ್ತಿದ್ರು? ಹಾಂ, ಅಪ್ಪ ಗಂಡ.
ಅಪ್ಪಕ್ಕ ಅಂತ.
ಹಾಂ. ಹ್ಞೂ.
ನೀನು ಕಲ್ಲಳಿಗೆ ಹೋಗಲ್ಲ.
ಹೋಗಲ್ಲ.
ಕೇಳು ಕೇಳು ಕೇಳು.
ಹೋಗಲ್ಲೇನಾ ನೀನು ಕಲ್ಲಳ್ಳಿಗೆ? ಕಲ್ಲಳ್ಳಿ ಹೋಗಲ್ಲ. ಯಾರಿಲ್ಲ ಅಲ್ಲಿ? ಬಿಡೋಕೆ ಮತ್ತಷ್ಟೇ. ಹ್ಞೂ.
ಬರಲ್ಲೇನು ಇದು ಕಲ್ಲಳಿಗೆ? ಕಲ್ಲಳಿಗೆ ಬರಲ್ಲ? ಬರ್ತೀಯ ಬರಲ್ಲ ಹೇಳು ಕಲ್ಲಳಿಗೆ? ಹಾಂ, ಬರಲ್ಲ? ಇಲ್ಲೇ ಇರ್ತೀಯಾ? ಯಾರ ಜೊತೆಗೆ ಇರ್ತೀಯಾ? ಅಪ್ಪನ ಜೊತೆಗೆ ಇರ್ತೀಯಾ? ಅಪ್ಪನ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ ಅಪ್ಪನ ನಾನು.
ಹೋಗು.
ಇದಾದಮೇಲೆ ಗ್ರೇ ಹೇರ್ಸ್ ಎಲ್ಲ ಬಂದಿತ್ತಲ್ವ, ಹಂಗಾಗಿ ಸ್ವಲ್ಪ ಮೆಹಂದಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಎಷ್ಟು ಸಾರಿ ಕೇಳಿದ್ರು ವೇದು ಪಾಪು ಅದೇ ಒಂದೇ ಉತ್ತರ ಹೇಳ್ತಾ ಇರೋದು, ಬರಲ್ಲ ಬರಲ್ಲ ಅಂತ ಹೇಳ್ತಿದ್ದಾನೆ. ಅವ್ರ ದೊಡ್ಡಮ್ಮ ದೊಡ್ಡಪ್ಪರೆಲ್ಲ ಕೇಳ್ತಾರೆ, ಇಲ್ಲೇ ಇರ್ತೀನಿ ನಿಮ್ಮ ಜೊತೆಗೆ ಅಂತ ಹೇಳ್ತಾ ಇದ್ದಾನೆ. ಅವ್ರಿಗೆಲ್ಲ ಸ್ವಲ್ಪ ಖುಷಿ ಆಗುತ್ತೆ, ಯಾಕಂದರೆ ಅವ್ರವ್ರ ಮಕ್ಕಳು ಆ ಥರ ಹೇಳಿದರೆ ಹಂಗೆ ಅಲ್ವಾ, ಅವ್ರಿಗೆ ಖುಷಿ ಆಗುತ್ತಲ್ಲ. ಹಂಗಾಗಿ ಅವ್ರ ದೊಡ್ಡಪ್ಪನಿಗೆ ಖುಷಿ ಆಗುತ್ತೆ, ಹೋಗು ಹೋಗು ಜಾತ್ರೆ ಮಾಡ್ಕೊಂಡು ಬಾ ಅಂತಂದೆಲ್ಲ ಹೇಳ್ತಾರೆ. ಇಲ್ಲ ನಾನು ಹೋಗಲ್ಲ ಅಂತ ಹೇಳ್ತಾನೆ. ಅದಾದಮೇಲೆ ಲಾಸ್ಟ್ ಟೈಮಲ್ಲಿ ನೋಡೋಣ ಅವನೇನಂತಾನೆ, ಬೇಡ ಅಂತ ಬಿಟ್ಟು ಹೋಗ್ತೀನಿ ಅಂತಂದರೆ, ನಾನು ಬಂದು ಯಾವುದು ಅಪ್ಲೈ ಮಾಡ್ತೀನಿ ಅಂತಂದರೆ ನುಪ್ಪೂರ್ ಅಂತ ಹೇಳ್ಬಿಟ್ಟು ನಾನು ಭಾಳ ದಿನದಿಂದ ಏನು ಅಪ್ಲೈ ಮಾಡ್ತಾಯಿಲ್ಲ ಈ ಥರ ಮೆಹಂದಿನ. ಸ್ಟಾರ್ಟಿಂಗು ಇದು ವೇದು ಪಾಪು 9 ಮಂತ್ಸ್ ನಾಮಕರಣದಿಂದ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ನೋಡ್ತಾ ಇರ್ಬೋದು ನಾನು ಯಾರ ಹೆಲ್ಪು ತಗೊಂಡ್ದಲ್ಲೇ ಯಾವ ಥರ ಅಪ್ಲೈ ಮಾಡ್ಕೊತಿದ್ದೀನಿ ಅಂತ. ಈ ಥರ ಹೇರ್ಗೆ ಅಪ್ಲೈ ಮಾಡ್ಕೊಂಡಾಗೆಲ್ಲ ಯಾರಾದರೂ ಇನ್ನೊಬ್ಬರು ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಏನು ಮಾಡ್ತೀರಾ, ಯಾರೂ ಇಲ್ಲದೆ ಕಾರಣ ನಾನೇ ಹಚ್ಕೊತಿದ್ದೀನಿ. ಊರಿಗೆ ಹೋದ್ಮೇಲೆ ತಂಗೀರು ಹಚ್ತಾಯಿದ್ರು. ಅಲ್ಲಿನೂ ಇವಾಗ ಆವಾಗಲೇ ಹಬ್ಬದ ಕೆಲಸಗಳು, ಜಾತ್ರೆ ಕೆಲಸಗಳು ಎಲ್ಲ ಸ್ಟಾರ್ಟ್ ಆಗುತ್ತೆ. ಬೇರೆ ಟೈಮಲ್ಲೇ ಆಗಿದ್ದರೆ ಹಚ್ಕೊಬೋದಾಗಿತ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹೇರಿಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಊರಿಗೆ ಹೋದ್ಮೇಲೆ ಅಲ್ಲಿಂದ ಬರೋ ಅಷ್ಟರಲ್ಲಿ ಒಂದ್ಸರಿ ನೀಟಾಗೆಲ್ಲ ಅಪ್ಲೈ ಮಾಡಿಸ್ಕೊತೀನಿ. ಇದು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನನಗೆ ತುಂಬ ತಲೆನೋವು ಬಂದುಬಿಡುತ್ತೆ ಈ ಥರ. ಇವತ್ತು ಬಂದುಬಿಟ್ಟು ಚಟ್ನಿ ಮುದ್ದೆ ಅಷ್ಟೇ, ಅದನ್ನೇ ನೀನು ತೋರಿಸೋದು ಅಂತ ಹೇಳ್ಬಿಟ್ಟು ತೋರಿಸಿಲ್ಲ. ಅವತ್ತೊಂದು ಟೈಮ್ ತೋರಿಸಿದ್ದೆ ಅಲ್ವಾ, ಅದೇ ಥರ ಚಟ್ನಿ ಮುದ್ದೆ ಮಾಡಿಕೊಂಡು ಹೇರಿಗೆಲ್ಲ ಅಪ್ಲೈ ಮಾಡಿ ಒಂದು ಗಂಟೆ ಬಿಟ್ಬಿಟ್ಟು ಅದಾದಮೇಲೆ ರೆಡಿ ಆಗ್ತಾಯಿದ್ದೀನಿ. ಇನ್ನೇನು ಬೇರೆ ಟೈಮ್ಗಳಲ್ಲೆಲ್ಲ ಹಾಕ್ಕೊಳಕ್ಕಾಗಲ್ಲ, ಮತ್ತು ಅಲ್ಲಿ ಹೋದ್ಮೇಲೂ ವೇರ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಜ್ಯುವೆಲರಿ ಎಲ್ಲ ಇಲ್ಲೇ ಹಾಕ್ಕೊಂಡಿದ್ದೀನಿ. ಸಿಂಪಲಾಗಿ ಒಂದು ಜಡೆ ಹಾಕ್ಕೊಂಡಿದ್ದೀನಿ ನಾನೀಗ. ಇವಾಗ ನೋಡ್ತಾ ಇರ್ಬೋದು ಈ ಇಯರಿಂಗ್ಸ್ ಯಾವುದಂತ ಹೇಳ್ಬಿಟ್ಟು, ಇದು ಬಂದು ಆ್ಯಂಟಿಕ್ಸ್. ನಾನು ಬಂದು ಚಿಕ್ಕದೇ ತೊಗೊಂಡಿರೋದು, ಇದು ಅರ್ಧ ತೊಲ ಇದೆ. ಇದೇ ನೆಕ್ಲೆಸ್ ಸೆಟ್ಟು ಇತ್ತು, ನನಗೆ ಯಾಕೋ ಅದು ಇಷ್ಟ ಆಗಲಿಲ್ಲ, ಹಂಗಾಗಿ ನಾನು ಜುಮ್ಕಿ ಹಾಕ್ಕೊಂಡಿದ್ದೀನಿ. ಯಾಕೋ ನನಗೆ ಇದು ಈ ಥರ ಲೂಸ್ ಹೇರ್ ಬಿಟ್ಕೊಳೋದು ಇಷ್ಟ ಆಗಲಿಲ್ಲ, ಅದಕ್ಕೆ ಸಿಂಪಲಾಗಿ ಒಂದು ಜಡೆ ಹಾಕ್ಕೊಂಬಿಡೋಣ ಅಂತ ಹೇಳಿ ಕರ್ಸು ಅದೆಲ್ಲ ಹುಡುಕ್ಕೊತಾ ಇದ್ದೆ. ಬೆಳಗ್ಗೆನೇ ಅವ್ರ ಅಪ್ಪಾಜಿ ಇದ್ದಾಗಲೇ ನಾವು ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡಿದ್ವಿ, ನಾವೇನು ತಗೊಂಡೋಗುವಂಥದ್ದು ಊರಿಗೆ ಬಟ್ಟೆಗಳು ಅದನ್ನೆಲ್ಲ. ಇವಾಗ ಬಂದುಬಿಟ್ಟು ತಂಗೀರು ಬಂದುಬಿಟ್ಟು ಇಲ್ಲಿಗೆ ಬಾ, ಇಲ್ಲೇ ಹಬ್ಬ ಮಾಡೋಣ ಅಂತ ಕರಿತಾ ಇದ್ದಾರೆ. ಅಪ್ಪ ಅಮ್ಮ ಊರಲ್ಲಿ ನೀನು ಯಾವಾಗಲೂ ಹಬ್ಬ ಮಾಡಿ, ಇನ್ನೂ ಚಿಕ್ಕ ತಂಗೀರ ಮನೆಯಲ್ಲಿ ಒಂದು ಬೇಟೆ ಕಡಿಯೋದ್ರಿಂದ ಅವಳಿಗೆ ಅಷ್ಟೊಂದು ಅನುಭವ ಇಲ್ಲದೆ ಇರೋದ್ರಿಂದ ಅಲ್ಲಿಗೆ ಬಾ ಅಂತ ಕರಿತಾ ಇದ್ದಾರೆ. ಅದಕ್ಕೆ ಫಸ್ಟ್ ನಮ್ಮ ಅಪ್ಪ ನಮ್ಮ ಅಮ್ಮನ ನೋಡ್ಕೊಂಡ್ಬಿಟ್ಟು ಆಮೇಲೆ ಅಲ್ಲಿಗೆ ಹೋಗೋಣ ಅಂತ ಇದ್ದೀನಿ.
ಇದು ಲಾಂಗ್ ಏರ್ ಇರೋದ್ರಿಂದ ಈ ಥರ ಜಡೆ ಹಾಕ್ಕೊಂಡ್ರೆ ಸಿಕ್ ಬೀಳಲ್ಲ ಅಂತ ಹೇಳ್ಬಿಟ್ಟು ನೀಟಾಗಿ ಜಡೆ ಹಾಕ್ಕೊತಾ ಇದ್ದೀನಿ ನಾನು ಇವಾಗ. ಒಂದು ಸ್ವಲ್ಪ ಹೂವು ಇದೆ, ಅದೇ ವಿನು ಬರ್ತಡೆಗೆ ತಂದಿರೋ ಅಂಥದ್ದು. ಅಮ್ಮ ಚಿಕ್ಕಮ್ಮ ಅವರೆಲ್ಲ ಊರಿಗೆ ಹೋದ್ರಲ್ವ, ಆವತ್ತು ಸ್ವಲ್ಪ ಅವ್ರಿಗೆ ಸ್ವಲ್ಪ ಕೊಟ್ಬಿಟ್ಟು ಸ್ವಲ್ಪ ಉಳಿಸ್ಕೊಂಡಿದ್ದೆ. ಹಾಗಾಗಿ ಅದು ಹೂವು ಇದೆ ಇವತ್ತು. ನನಗೆ ಸ್ವಲ್ಪ ಹಿಂಗೆ ಎಲ್ಲಿಗಾದರೂ ಊರಿಗೆ ಹೋಗ್ಬೇಕಾದ್ರೆ ಹೂವು ಇದ್ದರೆ ಇಷ್ಟ. ಇತ್ತೀಚೆಗೆ ಮುಡ್ಕೊತೀನಿ, ಮೊದಲೆಲ್ಲ ಅಷ್ಟೊಂದಾಗಿ ಮುಡ್ಕೊತಾ ಇರಲಿಲ್ಲ. ಈ ಥರ ಸಿಂಪಲಾಗಿ ಜಡೆ ಹಾಕ್ಕೊಂಡೆ. ಹಬ್ಬದ ಕೆಲಸ ಇರೋದ್ರಿಂದ ಯಾರೂ ಬರ್ತಾ ಇಲ್ಲ. ಪದ್ದು ಗಂಡ ಇಲ್ಲಾಂದರೆ ನೇತ್ರ ಗಂಡ ಇಬ್ಬರಾಗ ಯಾರಾದರೂ ಒಬ್ಬರು ಬಂದು ಕರ್ಕೊಂಡು ಹೋಗ್ತಾಯಿದ್ರು. ಪಾಪ ಅವರು ಬ್ಯುಸಿ ಇರ್ತಾರಲ್ವ, ಹಂಗಾಗಿ ನಮ್ಮ ಮಾವನಿಗೇನೆ ಹೇಳಿದ್ದಾರೆ ನಮ್ಮ ಮನೆಯವರು ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮಾವನು. ಇವಾಗ ಬಂದು ರೆಡಿ ಆಗಿದ್ದಾಯಿತು. ವೇದು ಪಾಪುನು ರೆಡಿ ಮಾಡಿದ್ದೀನಿ. ಇವಾಗ ಹೊರಡ್ತೀವಿ. ವಿನುಗೂ ಆಲ್ರೆಡಿ ನನ್ನ ಜೊತೆ ನನಗಿನ್ನ ಮುಂಚೆನೇ ಸ್ನಾನ ಮಾಡಿಸಿ ಅವಳಿಗೂ ರೆಡಿ ಮಾಡಿದ್ದೆ. ಇವಾಗ ಬಂದು ನೋಡ್ತಾ ಇರ್ಬೋದು, ಇಷ್ಟು ಹೂವು ಇದೆ, ಇಷ್ಟನ್ನೇ ಮುಡ್ಕೊತಾ ಇದ್ದೀನಿ. ಫೈನಲಿ ಈ ಥರ ರೆಡಿಯಾಗಿದ್ದಾಯಿತು. ಹೇಗೆ ಕಾಣಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಹೊಸ ಟಾಪೇನೆ. ಹೂವು ನೋಡ್ತಾ ಇರ್ಬೋದು, ನನ್ನ ಜಡೆಗೆ ಇಷ್ಟುದ್ದ ಕಾಣಿಸ್ತಾ ಇದ್ದಾವೆ. ವಿನು ಅಂತೂ ಆಲ್ರೆಡಿ ಹೊಲ್ಟು ಹೊಲ್ಟು ಹೂವು ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂತ ಕೇಳ್ತಾ ಇದ್ದಾಳೆ. ವೇದು ಪಾಪು ಹೊರಗೆ ನಿಂತ್ಕೊಂಡು ಎಲ್ರಿಗೂ ಬಾಯ್ ಮಾಡ್ತಾ ಇದ್ದಾನೆ. ಇವಾಗ ಬಂದುಬಿಟ್ಟು ನಮ್ಮ ಮಾವ ಬಂದಿದ್ದಾರೆ, ಎಲ್ರಿಗೂ ಬಾಯ್. ಇವತ್ತು ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಇದಾದಮೇಲೆ ನೋಡ್ತಾ ಇರ್ಬೋದು, ಇವಾಗ ಬಂದ್ವಿ, ಅಮ್ಮ ಬಂದರು. ಅಮ್ಮನೂ ನೋಡಿಕೊಂಡು ಅಪ್ಪಾಜಿನೂ ಇದ್ದಾರೆ. ವೇದು ಪಾಪು ವಿನು ಎಲ್ಲ ಸ್ವಲ್ಪ ಹೊತ್ತು ಆಟ ಆಡಿ ಮಾತಾಡಿದ್ದಾಯಿತು. ಆಲ್ರೆಡಿ ಹೋಗೋಣ, ಹಳ್ಳಿಗೆ ಹೋಗೋಣ, ಅಣ್ಣನ ತಕ ಹೋಗೋಣ ಅಂತ ಕೇಳ್ತಾ ಇದ್ದಾನೆ ವೇದು ಪಾಪು ಮತ್ತು ವಿನು. ಹಾಗಾಗಿ ನನ್ನ ದೊಡ್ಡ ತಮ್ಮ ಬಂದುಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ನೇತ್ರ ಅವ್ರ ಮನೆಯವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ದೇವಸ್ಥಾನ, ಇದೇ ದೇವಸ್ಥಾನದ ಜಾತ್ರೆ. ಬನ್ನಿ, ಯಾವ ಥರ ನಾವು ನಮ್ಮೂರಲ್ಲಿ ಚಿಕ್ಕವರಿದ್ದಾಗಲಿದ್ದಾನೆ ನೋಡ್ತಾ ಇದ್ದೀವಿ. ತುಂಬ ಚೆನ್ನಾಗಿಯೇ ಆಚರಿಸ್ತಾ ಇದ್ದೀವಿ. ಈ ಊರಲ್ಲಿ ದೇವಸ್ಥಾನ ಇರೋದು ಇದು ಮೂರು ಊರಿಗೂ ಸೇರಿರುತ್ತೆ. ಅಂದರೆ ಇವಾಗ ನೇತ್ರ ಇರುವಂಥ ಮಟ್ಟಿಕಲ್ಲಳ್ಳಿ ಮತ್ತು ಅಮ್ಮರೂರು ಹೊಸಕಲ್ಲಳ್ಳಿ, ಈ ಥರ ಮೂರೂರಿಗೂ ಸೇರಿರುತ್ತೆ. ಬಂದುಬಿಟ್ಟು ಅಮ್ಮರೂರಲ್ಲಿ ಇರೋದಕ್ಕಿಂತ ಇಲ್ಲಿ ಮಟ್ಟಿಕಲ್ಲಳ್ಳಿಯಲ್ಲಿ ಇರೋಕ್ಕೇ ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಯಾಕಂದರೆ ವಿಕ್ಕು ಚಿರು ಎಲ್ಲರೂ ಇದ್ದಾರಲ್ಲ, ಹಾಗಾಗಿ ಅವ್ರಿಗೆ ಮಕ್ಕಳು ಎಲ್ಲಿರ್ತಾರೆ ಅಲ್ಲಿರ್ಬೇಕಂತಲೇ ಆಸೆ. ಇದು ಬಂದುಬಿಟ್ಟು ಅಮ್ಮ ತಂದಿರೋ ಅಂಥ ಡ್ರೆಸ್ಸು ವಿನುಗೆ ಜಾತ್ರೆಗೆ ಅಂತ ಹೇಳ್ಬಿಟ್ಟು ತಂದಿದ್ದಾರೆ. ವರ್ಷ ಬರ್ತಡೇಗೆ ಕೊಡಿಸ್ತಾರೆ. ಇನ್ನೇನು ನಾವು ಮೊನ್ನೆ ಹಾಕ್ಸಿದ್ವಲ್ಲ, ಹಾಗಾಗಿ ಇವಾಗ ನಾಳೆ ಜಾತ್ರೆಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗ್ತಾಳೆ ವಿನು. ಇದು ಅಮ್ಮ ತರಿಸಿರೋ ಅಂಥ ಡ್ರೆಸ್ಸು. ನೇತ್ರ ಬಂದುಬಿಟ್ಟು ವೇರ್ ಮಾಡಿಸಿ ನೋಡೋಣ ಅಂತ ಬಟ್ಟೆ ಮೇಲೇ ನೋಡಿ ತೋರಿಸ್ತಾ ಇದ್ದಾಳೆ. ಇದು ಇನ್ನೊಂದು ಸ್ವಲ್ಪ ಲಾಂಗ್ ಇದ್ದಿದ್ರೆ ಡ್ರೆಸ್ಸು ಚೆನ್ನಾಗಿರ್ತಿತ್ತು. ಇರಲಿ, ಚೆನ್ನಾಗಿ ಕಾಣುತ್ತೆ ವಿನುಗೆ. ಒಟ್ಟು ಅವ್ರ ಅಜ್ಜಿ ತಂದಿರೋದಂದರೆ ಅವಳಿಗೆ ಹೆಂಗಿದ್ರು ಚೆನ್ನಾಗಿರುತ್ತೆ ಅಂತ ಅವಳು ಇದು. ನನಗೂ ಅಷ್ಟೇ ಖುಷಿನೇ.
ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತಾಗಲಿ ಅಜ್ಜಿ ಬೇಕು ಅಂತಾಳೆ.
ನೋಡ್ತಾ ಇರ್ಬೋದು, ಡ್ರೆಸ್ ವಿನು ವೇರ್ ಮಾಡಿದ್ದಾಳೆ ಈಗ. ಅದು ಡ್ರೆಸ್ ಮೇಲೆ ಹಾಕಿದ್ದಾಳೆ. ನಾಳೆ ಬಂದುಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇದೇ ಡ್ರೆಸ್ಸೇ ಹಾಕ್ತೀನಿ ಅಂತ ಹೇಳಿದ್ದೀನಿ. ಇವ್ರು ನೋಡ್ರಿ ತಮ್ಮರು ಏನು ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ. ವೇದು ಪಾಪ ಅಂತೂ ಚೇರ್ ಬಿಟ್ಟು ಇಳಿತಾನೆ ಇಲ್ಲ. ಇವಾಗ ಬಂದುಬಿಟ್ಟು ದೇವರು ಇಲ್ಲಿ ಗುಡ್ಡೆಕಲ್ಲು ಅಂತ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಕ್ಕೆ ದೇವ್ರು ಬರ್ತಾ ಇದೆ. ನಮ್ಮೂರಿನ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು ಕೊಲ್ಲಾಪುರಮ್ಮ. ಇದು ಜಾತ್ರೆ ನಾವು ಚಿಕ್ಕವರಿದ್ದಾಗಿಂದನೂ ಮಾಡ್ಕೊಂಡು ಬರ್ತಿದ್ದಾರೆ. ಹಿಂದೆ ಏನೋ ಗೊತ್ತಿಲ್ಲ, ಹಿಂದೆ ನಮ್ಮ ಅಜ್ಜಿಯವ್ರ ಕಾಲದಲ್ಲಿ ಇದು ಅಜ್ಜಿ ಅವ್ರ ತವ್ರ ಮನೆ ಕಲ್ಲಳ್ಳಿ ಅಂದರೆ ನಮ್ಮ ತಾತ ಅವ್ರದ್ದು ಸ್ವಂತ ಊರು ಬಂದುಬಿಟ್ಟು ಜೇನುಕೋಟೆ ಅಂತ. ಇಲ್ಲಿ ಅಜ್ಜಿಯವರು ಚಿಕ್ಕವರಿದ್ದಾಗೆಲ್ಲ ಗಾವು ಸಿಡಿ ಎಲ್ಲ ಆಗ್ತಿತ್ತಂತೆ. ಇವಾಗ ಏನಕ್ಕಪ್ಪ ಗೊತ್ತಿಲ್ಲ, ನಿಲ್ಲಿಸಿದ್ದಾರೆ. ಇದು ಫಸ್ಟು ಪೂಜೆ ಗಂಗಾ ದೇವತೆಗೆ ಹೋಗಿ ಬಂದಿದ್ದೆ. ಗಂಗಾ ದೇವತೆ ಆದಮೇಲೆ ಇವಾಗ ಬಂದುಬಿಟ್ಟು ಬಡ್ಡೆ ಕಲ್ಲು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬಂದಿದ್ದೆ. ಮತ್ತು ನೆಕ್ಸ್ಟ್ ನೈಟೆಲ್ಲ ಹೂವಿನ ಪಲ್ಲಕ್ಕಿ ಇರುತ್ತೆ. ಜಾತ್ರೆ ಅಂತೂ ತುಂಬ ಚೆನ್ನಾಗಾಗುತ್ತೆ. ವರ್ಷ ವರ್ಷ ಮಾಡ್ತಾರೆ, ಒಂದು ವರ್ಷವೂ ಜಾತ್ರೆ ನಿಲ್ಲಿಸಲ್ಲ ಯಾವುದೇ ಕಾರಣಕ್ಕೂ. ಯಾಕಂದರೆ ಊರಲ್ಲಿ ಅಷ್ಟು ಚೆನ್ನಾಗಿ ಯಾಕೆ ಬೆಳೆ ಮಳೆ ಎಲ್ಲ ಚೆನ್ನಾಗಿ ಆಗಿಸ್ತಾ ಇರ್ತದಲ್ಲ, ಹಂಗಾಗಿ ನಿಲ್ಲಿಸಲ್ಲ ಜಾತ್ರೆ ಮಾತ್ರ. ಹಿಂಗೆ ಇವಾಗ ಬಂದುಬಿಟ್ಟು ನಾವು ಸಂಜೆ ಬಂದಿರೋದ್ರಿಂದ ನನ್ನ ತಂಗಿ ನೋಡ್ರಿ ಹೋಳಿಗೆ ಮಾಡ್ತೀನಿ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಆರಂಭಿಸ್ಕೊಂಡಿದ್ದಾಳೆ. ಹೋಳಿಗೆ ಎಲ್ಲ ಮಾಡಿಬಿಟ್ಟು ಈ ಕಡೆ ಕೊತ್ತಂಬರಿ ಪುದೀನ ಎಲ್ಲ ಏನಿದೆ ಅದನ್ನೆಲ್ಲ ಜೋಡಿಸ್ಕೊಂಡು ಸೋಸ್ಕೊಳೋದು ಇದಿರುತ್ತೆ ನೈಟೆಲ್ಲ. ಇದಾದಮೇಲೆ ಒಂದಿಬ್ಬರು ಹುಡುಗಿಯರು ಬಂದಿದ್ದಾರೆ, ಮೆಹಂದಿ ಹಾಕ್ಬೇಕಕ್ಕ ನೀವು ಅಂತ ಹೇಳ್ಬಿಟ್ಟು ಹೋಳಿಗೆ ಮಾಡಿಬಿಟ್ಟು ಹಾಕ್ತೀನಿ ಅಂತ ಹೇಳಿದ್ದೀವಿ. ನಾನು ಪದ್ದು ಇಬ್ಬರು ಹಾಕ್ತೀವಿ. ಇವಾಗ ಬಂದುಬಿಟ್ಟು ಹೋಳಿಗೆ ಎಲ್ಲ ಮಾಡೋದಾಯಿತು. ನನ್ನ ತಂಗಿ, ಸಣ್ಣ ತಂಗಿ ಇವಳು, ಇವಾಗ ನೀಲಜ್ಜಿ ಇದ್ದಾರಲ್ಲ ಅವ್ರ ಮಗನಿಗೆ ಕೊಟ್ಟಿರೋದು ಇವಳನ್ನು. ಇವಾಗ ನೀಲಜ್ಜಿ ನಿನ್ನೆನೇ ಬಂದರು, ನಮಗಿನ್ನ ಒನ್ ಡೇ ಮುಂಚೆನೇ ಬಂದಿದ್ದಾರೆ. ಇಲ್ಲ ಹೊಟ್ಟೆ ಮೊಮ್ಮಗನ ಜೊತೆ ಆಟ ಆಡ್ತಾ ಇದ್ದಾರೆ. ಇವಾಗ ಹೋಳಿಗೆ ಎಲ್ಲ ಮಾಡಿದ್ದಾಯಿತು.
ಇವಾಗ ಹೋಳಿಗೆ ಎಲ್ಲ ಮುಗಿಸಿದ್ದಾಯ್ತಲ್ವ, ಹಂಗಾಗಿ ವೇದು ಪಾಪು ಕುನ ಒಂದು ಹತ್ರ ಕುಂದ್ರಿಸ್ಬಿಟ್ಟು ಫೋನ್ ಕೊಟ್ಟಿದ್ದಾಳೆ ಅವರಮ್ಮ. ಇದಾದಮೇಲೆ ಇವಾಗ ಕೊತ್ತಂಬರಿ ಪುದೀನ ಎಲ್ಲ ಸೋಸ್ಕೊಂತ ಇದ್ದೀವಿ.
ನಾನು ನೀಲಜ್ಜಿ ಇಬ್ಬರೇ ಕೊತ್ತಂಬರಿ ಪುದೀನ ಎಲ್ಲ ನೀಟಾಗೆಲ್ಲ ಸೋಸ್ಕೊಂಡ್ವಿ. ಇದಾದಮೇಲೆ ವಿಡಿಯೋ ಮಾಡೋರಿಲ್ವಲ್ಲ, ಹಂಗಾಗಿ ಒಂದು ಕ್ಲಿಪ್ ತಗೊತಾ ಇದ್ದೀನಿ.
ಇವ್ರು ಬಂದು ನಮ್ಮ ಅಣ್ಣ. ಅವರು ಇಷ್ಟೆಲ್ಲ ಮಾತಾಡೋ ಅಷ್ಟರಲ್ಲಿ ಕಾಮಿಡಿ, ತುಂಬ ಕಾಮಿಡಿ ಇತ್ತು ನೀಲಜ್ಜಿದು ಅಣ್ಣಂದು. ಅದಾದಮೇಲೆ ದೇವ್ರು ಬಂದೇ ಬಿಡ್ತು ಅಂತ ಹೇಳ್ಬಿಟ್ಟು ಹೊರಗಡೆ ಬಂದ್ವಿ. ನೋಡ್ತಾ ಇರ್ಬೋದು, ಇದೇ ಕೊಲ್ಲಾಪುರದಮ್ಮ ದೇವಿ ಅಂತ ಹೇಳ್ಬಿಟ್ಟು. ನಮ್ಮ ಹೊಸಕಲ್ಲಳ್ಳಿ, ಹಳೆ ಕಲ್ಲಳ್ಳಿ, ಮಟ್ಟಿ ಕಲ್ಲಳ್ಳಿ, ಈ ಥರ ಕಲ್ಲಳ್ಳಿಗಳು ಏನಿದ್ದಾವೆ ಇದಕ್ಕೆಲ್ಲ ಶಕ್ತಿ ದೇವತೆ ಅಂತ ಹೇಳ್ಬೋದು. ತುಂಬ ಪವರ್ಫುಲ್ ದೇವರು. ಯಾರೇ ಏನೇ ಅಂದ್ಕೊಂಡ್ರು ತಾಯಿ ತಪ್ಪದೆ ಕೊಡ್ತಾಳೆ. ಎಂಥದ್ದೇ ಕಷ್ಟ ಇರಲಿ ನಾವು ಬಂದು ಫಸ್ಟ್ ಮುಗಿಯೋಂಥದ್ದು ಊರವರೆಲ್ಲ ನಾವು ಚಿಕ್ಕವರಿದ್ದಾಗ ಇದೇ ದೇವರು. ನೋಡ್ತಾ ಇರ್ಬೋದು, ವೀರಗಾಸೆ ಅವರೆಲ್ಲ ಬಂದಿದ್ದಾರೆ. ತುಂಬ ಥರ ಇದು ಆಡ್ತಾರೆ ಇವರು. ನಾಲ್ಗೆ ಮೇಲೆ ಬಂದುಬಿಟ್ಟು ಕತ್ತಿ ಇಟ್ಕೊಳೋಂಥದ್ದು, ಅದಾದಮೇಲೆ ಎಣೆ ಮೇಲೆ ಕುಣಿಯುವಂಥದ್ದು. ಇದಾದಮೇಲೆ ನೋಡ್ತಾ ಇವಾಗ ತೋರಿಸ್ತಾ ಹೋಗ್ತಾ ಇದ್ದೀವಿ ನೋಡಿರಿ. ಈ ಥರ ಕರ್ಪೂರದಲ್ಲಿ ಬೆಳಗಿ ಎಲ್ಲ ಊರಿಗೆ ಒಳ್ಳೇದಾಗಲಿ ಅಂತ ಎಲ್ಲ ಬೇಡ್ಕೊಳೋಂಥದ್ದು. ಇವ್ರ ಬಾಯಿಂದ ಒಳ್ಳೆ ಹರಕೆ ಒಳ್ಳೆ ಹಾರೈಸ್ತಾರೆ. ಹಾಗಾಗಿ ನೋಡ್ಕೊತ ಹೋಗ್ರಿ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತಪ್ಪದೆ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋ ನೋಡಿ. ಮತ್ತು ನಾಳೆ ವೀಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ, ನಾವು ಯಾವ ಥರ ಅಡುಗೆ ಮಾಡ್ತೀವಿ, ಏನು ಅಡುಗೆ ಅದೆಲ್ಲ. Thank you for watching. ನಾಳೆ ನಿಮಗೆ ದೇವಸ್ಥಾನದ ಹತ್ರನೂ ಹೋಗ್ತೀನಿ, ಅಲ್ಲಿನೂ ವಿಡಿಯೋ ಶೇರ್ ಮಾಡ್ಕೊತೀನಿ. Thank you for watching. ನೋಡ್ತಾ ಹೋಗಿ ಇದು. ಇದಾದಮೇಲೆ ನೋಡ್ತಾ ಇರ್ಬೋದು, ಇವಾಗ ಚೊಂಬಲ್ಲಿ ಏನು ಅಕ್ಕಿ ಇಟ್ಟಿದ್ದಾರೆ ಕತ್ತಿಯಲ್ಲಿ ಹಾಗೆ ಎತ್ಕೊತಾರೆ ನೋಡ್ರಿ ನೀವು. ಒಂದು ಕಾಳನ್ನು ಅಕ್ಕಿ ಚೆಲ್ಲಲ್ಲ, ತಿರುಗಿಸ್ತಾರೆ ಅವರು. ನೋಡ್ತಾ ಹೋಗಿ.
ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಕರ್ಕೊಂಡು ಹೋಗಿ ಬರ್ತಾಯಿದ್ರು. ನಮ್ಮಪ್ಪ ನಮ್ಮಮ್ಮ ಯಾವಾಗಲೂ ಹಿಂಗೇನು ಕರ್ಕೊಂಡು ಬಂದಿಲ್ಲ. ನಮ್ಮ ಅಜ್ಜಿ ನೀಟಾಗಿ ಎಲ್ಲ ತೋರಿಸ್ಕೊಂಡು ಕತೆಗಳೆಲ್ಲ ಹೇಳ್ತಾಯಿದ್ರು. ಇವಾಗ ಬಂದುಬಿಟ್ಟು ನೋಡ್ತಾ ಇರ್ಬೋದು, ವೇದು ಪಾಪನ ಕರ್ಕೊಂಡು ನಾನು, ನೇತ್ರ, ಪದ್ದು ಮೂವರು ಬಂದಿದ್ದೀವಿ. ಎಲ್ಲರೂ ಬಂದಿದ್ದಾರೆ. ಚಿರು, ಇಕ್ಕು ಮಕ್ಕಳೆಲ್ಲ ತೋರಿಸ್ಬೇಕಲ್ಲ ಮಕ್ಕಳಿಗೆಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಡು ಬಂದಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ಅಕ್ಕಿ ಇದೆ ಚೊಂಬಲ್ಲಿ, ನೋಡ್ತಾ ಇರಿ, ಕತ್ತಿ ಸಿಕ್ಸಿದ್ದಾರೆ. ಅದು ಎಷ್ಟು ಕೆಳಗೆ ಬೀಳಲ್ಲ. ಈ ಥರ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ನಮಗೆ ನೈಟು ಮಕ್ಕಳು ಚಿಕ್ಕವರಲ್ವ, ಕರ್ಕೊಂಡು ಹೋಗೋಕ್ಕೆ ಆಗಲ್ಲ. ಇಲ್ಲಿ ಮಾತ್ರ ಮನೆ ಹತ್ರ ಬಂದಿರ್ತಾರಲ್ಲ, ತೋರಿಸ್ತೀವಿ. ನೆಕ್ಸ್ಟ್ ಇಯರು ಕೋಣ ಬೀಳೋ ಅಂಥದ್ದು, ಕೋಣ ಕಡಿಯೋಂಥದ್ದು ಮತ್ತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Thank you for watching. ನೋಡ್ತಾ ಇರ್ಬೋದು, ಎಲ್ರಿಗೂ ಅಕ್ಕಿ ಹಾಕ್ತಾ ಇದ್ದಾರೆ. ಹಿಂಗೆ ಅಕ್ಕಿ ಚೆಲ್ಲಿಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ video. Thank you for watching. ದೇವಸ್ಥಾನದ ಹತ್ರ ಹೋದರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ನೋಡ್ಬೋದು. ಅಲ್ಲಿ ತ್ರಿಕೋನ ಆಕಾರದ್ದೆಲ್ಲ ಬಿಡಿಸ್ಬಿಟ್ಟು ಬೆಂಕಿ ಹಚ್ಬಿಟ್ಟು ಚೆನ್ನಾಗೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ನೆಕ್ಸ್ಟ್ ಇಯರ್ ತಪ್ಪದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು.